ಕೇರಳದ ವಿಸ್ಮಯ ವಿ ನಾಯರ್ ಅನ್ನೋ ಇಪ್ಪತ್ತೆರಡು ವರ್ಷದ ಹುಡುಗಿಯ ಆತ್ಮಹತ್ಯೆ ಕೇಸ್ ಇಡೀ ಕೇರಳವನ್ನೇ ಅಲುಗಾಡಿಸಿತ್ತು. ಕೇರಳದ ಪ್ರತಿಯೊಂದು ನ್ಯೂಸ್ ಚಾನೆಲ್ನಲ್ಲೂ ಇದೇ ವಿಚಾರ. ಚಾನೆಲ್ನವರು ಕಾಲಕ್ಷೇಪಕ್ಕಾಗಿ ಕೆಲಸಕ್ಕೆ ಬಾರದವರನ್ನ ಕರೆಸಿ ಅದಕ್ಕೆ ಡಿಬೇಟ್ ಅಂತ ಹೆಸರಿಟ್ಟು ದೊಡ್ಡ ಚರ್ಚೆಯನ್ನೇ ಮಾಡ್ತಿದ್ರು. ಅಷ್ಟರ ಮಟ್ಟಿಗೆ ಈ ಸ್ಟೋರಿ ಕೇರಳವನ್ನೇ ಅಲುಗಾಡಿಸಿತ್ತು. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತ ನೀವು ಕೂಡ ನೋಡ್ಬಿಡಿ. ಕೇರಳದ ಕೊಲ್ಲಂ ಜಿಲ್ಲೆಯ ಸಸ್ತಂಕೊಟ್ಟ ಎಂಬ ಊರಿನವಳಾಗಿದ್ದ ವಿಸ್ಮಯ ವಿ ನಾಯರ್ ಅನ್ನೋ ಯುವತಿ ಆಯುರ್ವೇದಿಕ್ ಮೆಡಿಸಿನ್ ನಲ್ಲಿ ಬ್ಯಾಚುಲರ್ ಡಿಗ್ರಿ ಕಂಪ್ಲೀಟ್ ಮಾಡಿದ್ಲು. ಈಕೆಗೆ ಕೇರಳ ಆರ್ ಟಿ ನಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದ ಕಿರಣ್ ಕುಮಾರ್ ಜೊತೆ ಮೇ ಮೂವತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದುವೆಯಾಗಿತ್ತು. ವಿಸ್ಮಯ ತಂದೆ ತಾಯಿ ಕಿರಣ್ಗೆ ಕೈ ತುಂಬ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿದ್ರು. ಸರ್ಕಾರಿ ಕೆಲಸ, ನೋಡೋಕೆ ಮಲಯಾಳಂ ಸಿನಿಮಾ ಹೀರೋ ಥರನೇ ಇದ್ದ ಹುಡುಗ ಸಿಕ್ಕಿದ್ರಿಂದ ವಿಸ್ಮಯ ತಂದೆ ತಾಯಿ ಖುಷಿ ಖುಷಿಯಾಗಿ ಅಳಿಯನ ಕಾಲು ತೊಳೆದು ಕನ್ಯಾದಾನ ಮಾಡಿದ್ರು. ತಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರ ಹತ್ರ ಇದೇ ವಿಷಯವನ್ನ ಹೇಳ್ಕೊಂಡು ಖುಷಿ ಪಡ್ತಿದ್ರು. ಇನ್ನು ನಮ್ಮ ಮಗಳ ಲೈಫ್ ಸೆಟ್ಲ್ ಆಯ್ತು ಅನ್ನೋ ಸಮಾಧಾನ ತಂದೆ ತಾಯಿಗಿತ್ತು. ಮದುವೆಗೆ ಅಂತ ಎಂಟುನೂರು ಗ್ರಾಂ ಚಿನ್ನ, ಒಂದು ಕೋಟಿ ಬೆಲೆ ಬಾಳೋ ಒಂದು ಎಕರೆ ಜಮೀನನ್ನ ವರದಕ್ಷಿಣೆಯಾಗಿ ಅಳಿಯನಿಗೆ ಕೊಟ್ಟಿದ್ರು. ಅಲ್ಲದೆ ಮದುವೆಗೂ ಮೊದಲೇ ಟೊಯೋಟಾ ಆರಿಸ್ ಕಾರು ಬೇಕು ಅಂತ ಕಿರಣ್ ಕೇಳಿದ್ದ. ಕೇಳಿದ್ದೆಲ್ಲವನ್ನ ಇಲ್ಲ ಅಂತ ಅನ್ನದೇ ನಗ್ನಗ್ತಾನೆ ವಿಸ್ಮಯ ಕುಟುಂಬದವರು ಕೊಡಿಸಿದ್ರು. ಇನ್ನು ವಿಸ್ಮಯ ಕೂಡ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದ್ಲು. ಅಲ್ಲದೆ ಲಕ್ಷಣವಾದ ಹುಡುಗಿ, ಕ್ಯಾರೆಕ್ಟರ್ ಕೂಡ ಚಿನ್ನದಂತಿತ್ತು. ಇಬ್ರದ್ದು ಹೇಳಿ ಮಾಡಿಸಿದ ಜೋಡಿ ಅಂತ ನೋಡ್ದೋರೆಲ್ಲ ಕೊಂಡಾಡ್ತಿದ್ರು. ಹೀಗೆ ವಿಸ್ಮಯ ಹಾಗೂ ಕಿರಣ್ ಮದುವೆ ಅದ್ಧೂರಿಯಾಗಿ ನಡೆದು ವಿಸ್ಮಯ ಗಂಡನ ಮನೆಗೆ ಹೋಗಿದ್ಲು. ಇದೊಂದು ಮಾತು ನೆನಪಲ್ಲಿಟ್ಕೊಳ್ಳಿ, ಯಾವುದೇ ಹೆಣ್ಣು ಮಗಳಿಗೆ ಯೋಗ್ಯ ಗಂಡ ಸಿಕ್ಕರೆ ಆ ಹೆಣ್ಣೆತ್ತ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಕ್ಕಂತೆ. ಒಂದು ವೇಳೆ ಕಟುಕ ಗಂಡ ಸಿಕ್ಕರೆ ಆ ಮಗಳು ಇವರ ಪಾಲಿಗೆ ಸತ್ತಂತೆ. ಇದು ನಮ್ಮ ಹಿರಿಯರು ಹೇಳೋ ಮಾತಾಗಿದ್ದು ವಿಸ್ಮಯ ಕಥೆಯಲ್ಲೂ ಇದೇ ನಡೆದಿತ್ತು. ಮದುವೆಯಾದ ಮೊದಲ ಮೂರು ತಿಂಗಳು ಹೆಂಡತಿನ ಕಿರಣ್ ಚೆನ್ನಾಗಿ ನೋಡ್ಕೊಂಡಿದ್ದ. ಆಗಾಗ ಕಾರು ಸರಿಯಾಗಿ ಮೈಲೇಜ್ ಕೊಡ್ತಿಲ್ಲ ಅಂತ ಹೆಂಡತಿ ಹತ್ರ ಹೇಳ್ಕೊಳ್ತಿದ್ದ. ಗಂಡನ ಬೇಸರ ನೋಡಿ ವಿಸ್ಮಯ, ನೀವು ಕೊಡಿಸಿದ ಕಾರು ಮೈಲೇಜ್ ಕೊಡ್ತಿಲ್ಲ ಅಂತ ತನ್ನ ಅಣ್ಣ ವಿಜಿತ್ಗೆ ಫೋನ್ ಮಾಡಿ ಹೇಳಿದ್ಲು. ತಂಗಿಯ ಬೇಸರದ ಮಾತುಗಳನ್ನ ಕೇಳಿದ ಅಣ್ಣ ವಿಜಿತ್ ತನ್ನ ಭಾವನೆಗೆ ಇಷ್ಟವಾದ ಇನ್ನೊಂದು ಕಾರನ್ನ ಖರೀದಿ ಮಾಡಿ ಬೆಳಗ್ಗೆ ಆಗೋದ್ರೊಳಗೆ ಮನೆ ಮುಂದೆ ತಂದು ನಿಲ್ಸಿದ್ದ. ಹೀಗೆ ಕಾರ್ ತಂದಿದ್ದ ಅಣ್ಣನಿಗೆ ಒಳ್ಳೆ ಅಡಿಗೆ ಮಾಡಿ ಬಡಿಸಬೇಕು ಅನ್ನೋ ತರಾತುರಿಯಲ್ಲಿದ್ದ ವಿಸ್ಮಯಾಗೆ ಅತ್ತೆ ಕಣ್ಣ ಸನ್ನೆಯಲ್ಲೇ ಬೆದರಿಸಿದ್ಲು. ಮನೆಗೆ ಬಂದ್ರು ತಂಗಿ ಸರಿಯಾಗಿ ಮಾತನಾಡಿಸದೆ ಇರೋದನ್ನ ಕಂಡ ಅಣ್ಣ ವಿಜಿತ್ ಕಣ್ಣಲ್ಲಿ ನೀರು ಜಿನುಗಿತ್ತು. ತಂಗಿಗೆ ಹೇಳಿ ವಿಜಿತ್ ವಿಸ್ಮಯ ಮನೆಯಿಂದ ಹೊರಟು ಹೋಗಿದ್ದ. ಮನೆಗೆ ಬಂದ ತನ್ನ ಅಣ್ಣನಿಗೆ ಒಂದು ತುತ್ತು ಅನ್ನ ಹಾಕೋಕ್ಕೂ ಆಗ್ಲಿಲ್ವಲ್ಲ ಅಂತ ವಿಸ್ಮಯ ಇಡೀ ದಿನ ಕಣ್ಣೀರು ಹಾಕಿದ್ಲು. ಇತ್ತ ವಿಸ್ಮಯ ಅಣ್ಣ ತನ್ನ ತಂಗಿ ಜೊತೆ ಪರ್ಸನಲ್ ಆಗಿ ಮಾತನಾಡೋಕ್ಕೂ ಆಗ್ಲಿಲ್ವಲ್ಲ ಅಂತ ಅವನ ತಂದೆ ತಾಯಿ ಹತ್ರ ಹೇಳ್ಕೊಂಡು ದುಃಖ ಪಟ್ಟಿದ್ದ. ಆದ್ರೂ ವಿಸ್ಮಯ ಸಂತೋಷವಾಗಿದ್ರೆ ಸಾಕು ಅಂತ ಎಲ್ರೂ ಸುಮ್ಮನಾಗಿದ್ರು. ಮೂರು ತಿಂಗಳು ಕಳೀತಿದ್ದಂತೆ ವಿಸ್ಮಯ ಬಗ್ಗೆ ಮಗನ ಹತ್ರ ಕಿರಣ್ ತಾಯಿ ಚಾಡಿ ಹೇಳೋಕೆ ಶುರು ಮಾಡಿದ್ಲು. ದಿನ ಲೇಟಾಗಿ ಹೇಳ್ತಾಳೆ, ಸರಿಯಾಗಿ ಕೆಲಸ ಮಾಡಲ್ಲ ಅಂತ ಕಿರಣ್ ತಾಯಿ ಹೆಂಡತಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಲು. ಅಮ್ಮ ಹೇಳಿದ ಮಾತು ಕೇಳಿದ ಕಿರಣ್ ಹೆಂಡತಿನ ಹಿಡ್ಕೊಂಡು ದನಕ್ಕೆ ಬಡದಂತೆ ಬಡ್ದಿದ್ದ. ತನ್ನ ಅಮ್ಮನ ಮುಂದೆನೆ ವಿಸ್ಮಯನ ಮನಸ್ಸು ಇಚ್ಛೆ ಥಳಿಸಿದ್ದ.
ಆಗ್ಲೇ ಕಿರಣ್ ಒಳಗಿದ್ದ ಸೈಕೋ ಮುಖವನ್ನ ಕಂಡ ವಿಸ್ಮಯ ನಡುಗಿ ಹೋಗಿದ್ಲು. ನಾನೇ ಎಲ್ಲ ಕೆಲಸ ಮಾಡ್ತಿರೋದು ಅಂತ ಹೇಳಿದ್ರು ಕೇಳದ ಕಿರಣ್ ನಮ್ಮ ಅಮ್ಮನಿಗೆ ಎದುರು ಮಾತಾಡಿದ್ರೆ ಸಾಯಿಸಿ ಬಿಡ್ತೀನಿ ಅಂತ ಬೆದರಿಕೆ ಹಾಕಿದ್ದ. ಇತ್ತ ಮಗ ಹೆಂಡತಿಗೆ ಹೊಡೆಯೋದನ್ನ ನೋಡ್ತಿದ್ದ ಕಿರಣ್ ತಾಯಿ ಅದನ್ನ ಎಂಜಾಯ್ ಮಾಡ್ತಿದ್ಲು. ಅಂದಿನಿಂದ ಕಿರಣ್ನ ಕಂಡ್ರೆ ವಿಸ್ಮಯಾಳಿಗೆ ಹೆದರಿಕೆ ಶುರುವಾಗಿತ್ತು. ಅಂದಿನಿಂದ ಪ್ರತಿ ಸಣ್ಣ ವಿಷಯಕ್ಕೂ ಹೊಡೆಯೋದು ಬಡಿಯೋದು ಮಾಡ್ತಲೇ ಇದ್ದ. ಪ್ರತಿದಿನ ಹಿಂಸೆ ಅನುಭವಿಸ್ತಿದ್ದ ವಿಸ್ಮಯ ತಡ್ಕೊಳ್ಳೋಕೆ ಆಗದೆ ತನ್ನ ಅಮ್ಮನ ಹತ್ರ ವಿಷಯವನ್ನ ಹೇಳಿದ್ಲು. ಆಗ ವಿಸ್ಮಯ ತಾಯಿ ಮಗಳನ್ನ ಮನೆಗೆ ಬಂದ್ಬಿಡು ಅಂತ ಕರೆದಿದ್ಲು. ಆದ್ರೆ ನಾನು ಬರೋದಿಲ್ಲ ಅಂತ ವಿಸ್ಮಯ ತಾಯಿಗೆ ಹೇಳಿದ್ಲು. ಈ ವಿಷಯ ತಿಳಿದ ವಿಸ್ಮಯ ಅಣ್ಣ ವಿಜಿತ್ ತಂದೆ ತಾಯಿನ ಕರ್ಕೊಂಡು ತಂಗಿಯನ್ನ ನೋಡೋದಕ್ಕೆ ಅಂತ ಕಿರಣ್ ಮನೆಗೆ ಬಂದಿದ್ದ. ನನ್ನ ತಂಗಿಗೆ ಯಾಕೆ ಹೊಡಿತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದ. ಅದನ್ನ ಕೇಳೋಕೆ ನೀನ್ ಯಾರು ಅಂತ ವಿಜಿತ್ ಕೊರಳ ಪಟ್ಟಿಗೆ ಕಿರಣ್ ಕೈ ಹಾಕಿದ್ದ. ನನ್ನ ತಂಗಿ ಮೈ ಮೇಲೆ ಇನ್ನೊಮ್ಮೆ ಕೈ ಮಾಡಿದ್ರೆ ಸರಿ ಇರಲ್ಲ ಅಂತ ವಿಜಿತ್ ಕೂಡ ತಿರುಗಿ ಬಿದ್ದಿದ್ದ. ಗಲಾಟೆ ಮಾಡ್ಕೋಬೇಡ ಅಂತ ದೊಡ್ಡೋರೆಲ್ಲ ಸಮಾಧಾನ ಮಾಡಿದ್ರಿಂದ ವಿಜಿತ್ ಸುಮ್ಮನಾಗಿದ್ದ. ಈ ವೇಳೆ ವಿಜಿತ್ ಮತ್ತೆ ಕಿರಣ್ ನಡುವೆ ವಾಗ್ವಾದ ಮುಂದುವರಿತಲೇ ಇತ್ತು. ಕೈಲಾಗ್ದೋನೆ ಹೆಂಡತಿ ಮೇಲೆ ಕೈ ಮಾಡೋದು ಅಂತ ವಿಜಿತ್ ಕಿರಣ್ಗೆ ಬೈದಿದ್ದ. ಸರ್ಕಾರಿ ಕೆಲಸದಲ್ಲಿತ್ಕೊಂಡು ನಾಲ್ಕು ಜನಕ್ಕೆ ಬುದ್ಧಿ ಹೇಳೋನಾಗಿ ಹೆಂಡತಿ ಮೇಲೆ ಕೈ ಮಾಡ್ತೀಯಾ ಅಂತ ವಿಜಿತ್ ಕಿರಣ್ಗೆ ಛೀಮಾರಿ ಹಾಕಿದ್ದ. ಅಲ್ಲದೆ ತನ್ನ ತಂಗಿನ ಕರ್ಕೊಂಡು ಮನೆಗೆ ಹೋಗಿದ್ದ. ಹೆಂಡತಿಗೆ ಹಿಂಸೆ ಕೊಡ್ತಿದ್ದಾನೆ ಅಂತ ಕಿರಣ್ ವಿರುದ್ಧ ವಿಸ್ಮಯ ಕೈಯಲ್ಲಿ ವಿಜಿತ್ ಕೇಸ್ ಕೂಡ ಹಾಕಿಸಿದ್ದ. ಸರ್ಕಾರಿ ಕೆಲಸದಲ್ಲಿದ್ದ ಕಿರಣ್ ತನಗೆ ಗೊತ್ತಿರೋರ ಬಳಿ ಹೇಳಿಸಿ ವಿಸ್ಮಯ ಹತ್ರ ಕೇಸ್ ವಾಪಸ್ ತಗೊಳ್ಳೋ ತರ ಪ್ರೆಷರ್ ಹಾಕ್ಸಿದ್ದ. ಕೇಸಾದ್ರೆ ಕೆಲಸ ಹೋಗುತ್ತೆ ಅಂತ ಕಿರಣ್ಗೆ ಗೊತ್ತಿದ್ರಿಂದ ಕಿರಣ್ ರಾಜಿಗೆ ಮುಂದಾಗಿದ್ದ. ಪೊಲೀಸರ ಎರಡು ಮನೆಯವರನ್ನ ಕರೆಸಿ ರಾಜಿ ಮಾಡೋಕೆ ಮುಂದಾಗಿದ್ರು. ಇನ್ನೊಮ್ಮೆ ಕೈ ಮಾಡಲ್ಲ ಅಂತ ಭರವಸೆ ಕೊಟ್ರೆ ಮಾತ್ರ ತಂಗಿನ ಕಳಿಸ್ತೀನಿ ಅಂತ ವಿಜಿತ್ ಪಟ್ಟು ಹಿಡಿದಿದ್ದ. ಅಲ್ಲದೆ ನಿಮಗೂ ಹೆಂಡ್ತೀರಿದ್ದಾರೆ, ನೀವು ನಿಮ್ಮ ಹೆಂಡ್ತಿರ್ ಮೇಲೆ ಕೈ ಮಾಡ್ತೀರಾ ಅಂತ ಪೊಲೀಸರನ್ನೇ ವಿಜಿತ್ ಪ್ರಶ್ನಿಸಿದ್ದ. ಎರಡು ಕೋಟಿಗೂ ಜಾಸ್ತಿ ವರದಕ್ಷಿಣೆ ಕೊಟ್ಟಿದ್ದೀವಿ, ನನ್ನ ತಂಗಿನ ಚೆನ್ನಾಗಿ ನೋಡ್ಕೋತೀನಿ ಅಂದ್ರೆ ಇರೋ ಆಸ್ತಿನ ಬೇಕಿದ್ರು ಬರ್ಕೊಡೋಕೆ ನಾನು ರೆಡಿ ಅಂತ ವಿಜಿತ್ ಪೊಲೀಸರ ಮುಂದೆನೆ ಹೇಳಿದ್ದ. ಕೊನೆಗೆ ಇಬ್ಬರಿಗೂ ರಾಜಿ ಮಾಡಿದ್ರು. ಹಿರಿಯ ಪೊಲೀಸ್ ಅಧಿಕಾರಿಗಳೇ ಭರವಸೆ ಕೊಟ್ಟಿದ್ರಿಂದ ಮಗಳನ್ನ ಮತ್ತೆ ಅತ್ತೆ ಮನೆಗೆ ಕಳಿಸೋಕೆ ವಿಸ್ಮಯ ಕುಟುಂಬಸ್ಥರು ಒಪ್ಕೊಂಡಿದ್ರು. ಇದೆಲ್ಲ ಆಗಿದ್ದು ವಿಸ್ಮಯನಿಂದಾನೆ ಅಂತ ಕಿರಣ್ ತಾಯಿ ಸೊಸೆ ಮೇಲೆ ದ್ವೇಷ ಕಾರ್ತಿದ್ಲು. ವಿಸ್ಮಯ ಮನೆಗೆ ಬಂದ ತಕ್ಷಣ ಮೊದಲು ಅವಳ ಫೋನ್ ಕಿತ್ಕೊಂಡು ಮನೆ ಗೇಟ್ಗೆ ಬೀಗ ಹಾಕಿದ್ರು. ಮತ್ತೆ ಪ್ರತಿದಿನ ಹೊಡೆಯೋದು, ಚಿತ್ರಹಿಂಸೆ ಮಾಡೋದನ್ನ ಅಮ್ಮ ಮಗ ಇಬ್ರು ಶುರು ಮಾಡಿದ್ರು. ಈ ಸಲ ಕೂಡ ತನ್ನ ತಾಯಿಗೆ ಫೋನ್ ಮಾಡಿ ನನಗೆ ಈ ಜೀವನ ಬೇಡ ಅನಿಸಿದೆ ಅಂತ ವಿಸ್ಮಯ ಕಣ್ಣೀರು ಹಾಕಿದ್ಲು. ನಿಂಗೆ ಇರೋಕೆ ಭಯ ಆದ್ರೆ ಮನೆಗೆ ಬಂದ್ಬಿಡು ಅಂತ ತಾಯಿ ಹೇಳಿದ್ಲು. ಒಂದು ದಿನ ಮನೆಯಲ್ಲಿ ಫಂಕ್ಷನ್ ಇದೆ ಅಂತ ವಿಸ್ಮಯ ಮತ್ತೆ ಆಕೆಯ ಗಂಡ ಕಿರಣ್ನ ಮನೆಗೆ ಆಹ್ವಾನಿಸಿದ್ರು. ಫಂಕ್ಷನ್ ನಲ್ಲೇ ಕಂಠಪೂರ್ತಿ ಕುಡಿದಿದ್ದ ಕಿರಣ್ ಎಲ್ಲರ ಮುಂದೆ ಹೆಂಡ್ತಿನ ಹೊಡೆದಿದ್ದ. ಆಗ ನೀನು ಬೇಡ, ನಿನ್ನ ಸಹವಾಸನೂ ಬೇಡ ಅಂತ ವಿಸ್ಮಯನ ಕರ್ಕೊಂಡು ಮನೆಗೆ ಹೋಗಿದ್ರು ಅವಳ ತಂದೆ ತಾಯಿ. ನಮ್ಮ ಮುಂದೆನೆ ಹೀಗೆ ಕೈ ಮಾಡೋನು ಇನ್ನು ಅವರ ಮನೆಯಲ್ಲಿ ಎಷ್ಟು ನರಕ ತೋರಿಸಿರ್ಬಾರ್ದು ಅಂತ ವಿಸ್ಮಯ ತಂದೆ ತಾಯಿ ಮರುಕಪಟ್ಟಿದ್ರು. ಅಲ್ಲದೆ ಮನೆಗೆ ಬಂದ ಅಳಿಯನಿಗೆ ದೊಡ್ಡ ನಮಸ್ಕಾರ ಅಂತ ಹೇಳಿ ಅವನನ್ನ ವಾಪಸ್ ಕಳಿಸಿದ್ರು. ಮೂರು ತಿಂಗಳವರೆಗೂ ವಿಸ್ಮಯ ತವರು ಮನೆಯಲ್ಲೇ ಇದ್ಲು. ಆ ಟೈಮ್ಗೆ ಕಿರಣ್ ಮಾಡಿದ ಕೆಲಸ ಪೊಲೀಸರಿಗೆ ಗೊತ್ತಾಗಿ ನಾವು ಕರೆದು ಅಷ್ಟು ಹೇಳಿದ್ರು ಇವನಿಗೆ ಬುದ್ಧಿ ಬರ್ಲಿಲ್ಲ ಅಂತ ಇಡೀ ಡಿಪಾರ್ಟ್ಮೆಂಟ್ಗೆ ಇವನ ವಿಷಯವನ್ನ ಮುಟ್ಟಿಸಿದ್ರು. ಇತ್ತ ತನ್ನ ವಿದ್ಯಾಭ್ಯಾಸನ ಕಂಟಿನ್ಯೂ ಮಾಡಬೇಕು ಅನ್ಕೊಂಡ ವಿಸ್ಮಯ ಕಾಲೇಜಿಗೆ ಫೀಸ್ ಕಟ್ಟೋದಕ್ಕೆ ಅಂತ ಓಡಾಡ್ತಿದ್ಲು. ಹೀಗೆ ವಿಸ್ಮಯ ಕಾಲೇಜಿಗೆ ಹೋಗೋ ಟೈಮಲ್ಲಿ ಕಿರಣ್ ವಿಸ್ಮಯನ ಬಲವಂತವಾಗಿ ಕರ್ಕೊಂಡು ಅತ್ತೆ ಮನೆಗೆ ಹೋಗಿದ್ದ. ಇನ್ಮೇಲೆ ಹೀಗೆ ಮಾಡೋದಿಲ್ಲ, ವಿಸ್ಮಯನ ಚೆನ್ನಾಗಿ ನೋಡ್ಕೋತೀನಿ ಅಂತ ಅತ್ತೆ ಮಾವನ ಕಾಲಿಡಿದು ಬೇಡ್ಕೊಂಡಿದ್ದ. ಕೊನೆಗೆ ಕಿರಣ್ ಒತ್ತಾಯಕ್ಕೆ ವಿಸ್ಮಯ ಗಂಡನ ಜೊತೆ ಹೋಗ್ತೀನಿ ಅಂತ ಹೇಳಿದ್ಲು. ಮತ್ತೆ ಸ್ವಲ್ಪ ದಿನಗಳವರೆಗೂ ಇಬ್ರು ಚೆನ್ನಾಗಿ ಜೀವನ ಮಾಡಿದ್ರು.
ಒಂದು ದಿನ ವರದಕ್ಷಿಣೆ ಸಾಕಾಗ್ತಿಲ್ಲ, ಇನ್ನೂ ಸ್ವಲ್ಪ ದುಡ್ಡು ಬೇಕು ಅಂತ ಕಿರಣ್ ವಿಸ್ಮಯನ ಪೀಡಿಸೋಕೆ ಶುರು ಮಾಡಿದ್ದ. ಹೊಸ ಮನೆ ಕಟ್ತಿದ್ದೀನಿ, ಅದಕ್ಕೆ ಹಣ ಕಮ್ಮಿ ಇದೆ ಅಂತ ಗಲಾಟೆ ಮಾಡಿದ್ದ. ವಿಸ್ಮಯನ ಚೆನ್ನಾಗಿ ನೋಡ್ಕೊಂಡಿದ್ದಿದ್ರೆ ಆಕೆಯ ಅಣ್ಣ ವಿಜಿತ್ ಏನು ಕೇಳಿದ್ರು ಇಲ್ಲ ಅಂದೆ ಕೊಡ್ತಿದ್ದ. ಈಗಾಗ್ಲೇ ಎರಡು ಕಾರು, ಒಂದು ಕೋಟಿ ಬೆಲೆ ಬಾಳು ಜಮೀನು ಕೊಡಿಸಿದ್ರು. ಈಗ ದುಡ್ಡು ಬೇಕು ಅಂತ ಕಿರಣ್ ಕೂತಿದ್ದ. ಇದ್ದಕ್ಕಿದ್ದಂತೆ ದುಡ್ಡು ಕೇಳಿದ್ರೆ ಎಲ್ಲಿಂದ ತರೋದು ಅಂತ ಆರು ತಿಂಗಳು ಟೈಮ್ ಕೇಳಿದ್ರು ವಿಸ್ಮಯ ಕುಟುಂಬಸ್ಥರು. ನಾನು ದುಡ್ಡು ಕೇಳಿದ್ರು ಕೊಡ್ಲಿಲ್ವಲ್ಲ ಅಂತ ಕಿರಣ್ ಮತ್ತೆ ಹೆಂಡತಿಗೆ ಹಿಂಸೆ ಕೊಡೋದಕ್ಕೆ ಶುರು ಮಾಡಿದ್ದ. ಅಮ್ಮ ಮಗನ ಪೈಶಾಚಿಕ ಕೃತ್ಯ ಎಲ್ಲೆ ಮೀರಿತ್ತು. ವಿಸ್ಮಯಾಳ ತಲೆ ಕೂದಲು ಹಿಡಿದು ಗೋಡೆಗೆ ತಲೆಯನ್ನ ಜಜ್ಜಿಸಿದ್ರು. ಕೈಕಾಲುಗಳನ್ನ ಸುಟ್ಟಿದ್ರು. ಕಣ್ಣಿನ ಮೇಲೆ ಹೊಡೆದಿದ್ರಿಂದ ದೊಡ್ಡ ಗಾಯವಾಗಿತ್ತು. ಆಗ್ಲೂ ವಿಸ್ಮಯ ತನ್ನ ತಾಯಿ ಹತ್ರ ತನ್ನ ಪರಿಸ್ಥಿತಿಯನ್ನ ತೋಡ್ಕೊಂಡಿದ್ಲು. ಮಗ ವಿಜಿತ್ಗೆ ಹೇಳಿದ್ರೆ ಎಲ್ಲಿ ದೊಡ್ಡ ಗಲಾಟೆ ಮಾಡ್ತಾನೋ ಅಂತ ವಿಸ್ಮಯ ತಾಯಿ ವಿಷಯವನ್ನ ಮುಚ್ಚಿಟ್ಟಿದ್ಲು. ಇದೇ ಆಕೆ ಮಾಡಿದ ದೊಡ್ಡ ತಪ್ಪಾಗಿತ್ತು. ಒಂದು ದಿನ ವಿಸ್ಮಯ ತನ್ನ ಚಿಕ್ಕಮ್ಮನ ಮಗಳಿಗೆ ಗಾಯದ ಫೋಟೋಗಳನ್ನ ಕಳಿಸಿದ್ಲು. ನನಗೆ ಚಿತ್ರಹಿಂಸೆ ಕೊಡ್ತಿದ್ದಾರೆ ಅಂತ ಕಣ್ಣೀರು ಹಾಕಿದ್ಲು. ಈ ಜೀವನ ಯಾಕೆ ಬೇಕು ಅಂತ ತಂಗಿಯ ಹತ್ರ ಕಣ್ಣೀರು ಹಾಕಿದ್ಲು ವಿಸ್ಮಯ. ನೀನು ಮಾತ್ರ ಇಂಥವನನ್ನ ಮದುವೆ ಆಗ್ಬೇಡ, ನನ್ನ ಥರ ನಿಂಗೆ ಜೀವನ ಬೇಡ ಅಂತ ವಿಸ್ಮಯ ಗೋಳಾಡಿದ್ಲು. ಈ ವಿಷಯವನ್ನ ಮನೆಯಲ್ಲಿ ಹೇಳ್ಬೇಡ, ಹೇಳಿದ್ರೆ ಗಲಾಟೆಗಳು ಆಗ್ತವೆ ಅಂತ ಹೇಳಿದ್ರಿಂದ ಆಕೆ ಕೂಡ ಯಾರಿಗೂ ಹೇಳದೆ ವಿಷಯವನ್ನ ಮುಚ್ಚಿಟ್ಟಿದ್ಲು. ಅದೇ ದಿನ ರಾತ್ರಿ ಅತ್ತೆ ಮಲಗಿದ ಟೈಮ್ಗೆ ಬಾತ್ರೂಮ್ಗೆ ಹೋಗಿ ತಾಯಿಗೆ ಫೋನ್ ಮಾಡಿದ್ಲು ವಿಸ್ಮಯ. ನನಗೆ ದನಕ್ಕೆ ಹೊಡೆದಂಗೆ ಹೊಡಿತಿದ್ದಾರೆ, ಇಪ್ಪತ್ತು ಲಕ್ಷ ಬೇಕು ಅಂತ ಅಂತಿದ್ದಾರೆ, ಆದಷ್ಟು ಬೇಗ ದುಡ್ಡನ್ನ ಅರೇಂಜ್ ಮಾಡಿ, ಇಲ್ಲ ಅಂದ್ರೆ ನನ್ನ ಪ್ರಾಣ ತೆಗೀತಾರೆ. ಈಗ್ಲೂ ಕೂಡ ಬಾತ್ರೂಮ್ಗೆ ಬಂದು ಮಾತಾಡ್ತಿದ್ದೀನಿ, ಕಿರಣ್ ಇನ್ನೂ ಬಂದಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿದ್ಲು. ಏನು ಮಾಡ್ಬೇಕು ಅಂತ ವಿಸ್ಮಯ ತಾಯಿಗೆ ತೋಚದೆ ಕಂಗಾಲಾಗಿದ್ಲು. ಅಮ್ಮನ ಜೊತೆ ಮಾತನಾಡಿದ ಬಳಿಕ ಅಣ್ಣನ ಜೊತೆ ಮಾತಾಡ್ತೀನಿ ಅಂತ ಗಂಡನ ಹತ್ರ ಪರ್ಮಿಷನ್ ತಗೊಂಡು ವಿಸ್ಮಯ ವಿಜಿತ್ಗೆ ಫೋನ್ ಮಾಡಿದ್ಲು. ಇದಕ್ಕೆ ಸರಿ ಎಂದಿದ್ದ ಕಿರಣ್ ಲೌಡ್ ಸ್ಪೀಕರ್ ಆನ್ ಮಾಡಿ ಮಾತಾಡು, ಇಲ್ಲಿ ನಡೆದಿರೋದನ್ನೆಲ್ಲ ಹೇಳ್ಬೇಡ ಅಂತ ಹೆಂಡತಿಯನ್ನ ಎಚ್ಚರಿಸಿದ್ದ. ಸರಿ ಅಂತ ನಗ್ನಗ್ತಾನೆ ಅಣ್ಣನ ಜೊತೆ ಮಾತಾಡಿದ್ಲು ವಿಸ್ಮಯ. ವಿಜಿತ್ ಕೂಡ ತಂಗಿ ಸುಖವಾಗಿದ್ದಾಳೆ ಅಂತ ಸಂತೋಷ ಪಟ್ಟಿದ್ದ. ಇನ್ಮೇಲೆ ಅಣ್ಣ ಅಪ್ಪನ ಜೊತೆ ಮಾತಾಡ್ಬೇಕು ಅಂತೆಲ್ಲ ಫೋನ್ ಮಾಡೋ ಹಾಗಿಲ್ಲ, ಬೇಕಾದ್ರೆ ನಿಮ್ಮಮ್ಮನ ಜೊತೆ ಮಾತಾಡ್ಕೋ ಅಂತ ಕಿರಣ್ ಖೈದಿಗಳಿಗೆ ವಿಧಿಸುವಂತೆ ಕಂಡೀಷನ್ ಹಾಕಿದ್ದ. ಬೆಳಗ್ಗೆ ಏನಾದ್ರೂ ಮಾಡಿ ಇಪ್ಪತ್ತು ಲಕ್ಷ ಅರೇಂಜ್ ಮಾಡಿ ಅಂತ ವಿಸ್ಮಯ ಅಮ್ಮ ಹೇಳಿದ್ಲು. ಇಷ್ಟವಿಲ್ಲದಿದ್ರು ವಿಜಿತ್ ಮತ್ತೆ ಅವನ ತಂದೆ ಅವರ ಒಂದು ಮನೆಯನ್ನ ಮಾರಿ ಹಣ ಕೊಡೋಣ ಅಂತ ನಿರ್ಧರಿಸಿದ್ರು. ಆದ್ರೆ ವಿಜಿತ್ಗೆ ಮಾತ್ರ ಕಿರಣ್ ಕೇಳಿದಾಗ್ಲೆಲ್ಲ ಹಣ ಕೊಡೋದು ಇಷ್ಟವಿರ್ಲಿಲ್ಲ. ತಮ್ಮ ತಂಗಿನೇ ಮನೆಗೆ ಕರ್ಕೊಂಡು ಬರೋಣ ಅಂತ ಹೇಳ್ತಿದ್ದ. ಆದ್ರೆ ಮನೆಯವರೇ ಬೇಡ ಅಂತ ಹೇಳಿ ಸುಮ್ಮನಾಗಿಸ್ತಿದ್ರು. ಸರಿ ಅಂತ ವಿಜಿತ್ ದುಡ್ಡು ಅರೇಂಜ್ ಮಾಡೋದಕ್ಕೆ ಮುಂದಾಗಿದ್ದ. ವಿಜಿತ್ ಹಣ ಹೊಂದಿಸೋಕೆ ಓಡಾಡ್ತಿದ್ದ. ಆಗ್ಲೇ ವಿಸ್ಮಯ ತಂದೆಗೆ ಫೋನ್ ಮಾಡಿದ ಕಿರಣ್, ನಿಮ್ಮ ಮಗಳು ಬಾತ್ರೂಮ್ ಅಲ್ಲಿ ನೇಣು ಹಾಕೊಂಡು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾಳೆ, ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಫೋನ್ ಕಟ್ ಮಾಡಿದ್ದ. ಎಲ್ರೂ ಗಾಬರಿಯಲ್ಲೇ ಆಸ್ಪತ್ರೆಗೆ ಹೋಗಿದ್ರು. ಹೀಗೆ ಆಸ್ಪತ್ರೆಗೆ ಹೋಗೋದ್ರೊಳಗೆ ವಿಸ್ಮಯ ಇಹಲೋಕವನ್ನ ತ್ಯಜಿಸಿದ್ಲು. ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಸ್ಮಯ ಸಾವನ್ನಪ್ಪಿದ್ಲು. ಬಾತ್ರೂಮ್ ಅಲ್ಲಿ ನೇಣು ಹಾಕೊಂಡಿದ್ಲು. ಎಷ್ಟು ಮಾತಾಡ್ಸಿದ್ರು ಬಾಗಿಲು ತೆಗೀಲಿಲ್ಲ ಅಂತ ನಾವೇ ಡೋರ್ ಹೊಡೆದು ಆಸ್ಪತ್ರೆಗೆ ಕರ್ಕೊಂಡು ಬಂದ್ವಿ ಅಂತ ಕಿರಣ್ ಕತೆ ಕಟ್ಟಿದ್ದ. ಆದ್ರೆ ವಿಸ್ಮಯ ಮೈಕೈ ಮತ್ತೆ ಕಣ್ಣಿನ ಮೇಲೆ ದೊಡ್ಡ ದೊಡ್ಡ ಗಾಯಗಳನ್ನ ಕಂಡ ಪೋಷಕರು ಎಷ್ಟು ಹಿಂಸೆ ಕೊಟ್ಟಿರ್ಬೇಡ ಅಂತ ಗೋಳಾಡಿದ್ರು. ವಿಜಿತ್ ಆಸ್ಪತ್ರೆಗೆ ಬರೋ ಅಷ್ಟರಲ್ಲೇ ಕಿರಣ್ ಅಲ್ಲಿಂದ ಪರಾರಿಯಾಗಿದ್ದ. ಕೋಪದಲ್ಲಿ ಎಲ್ಲಿ ಸಾಯಿಸ್ತಾನೋ ಅಂತ ಕಿರಣ್ ಹಾಗೂ ಅವನ ಇಡೀ ಕುಟುಂಬ ಆಸ್ಪತ್ರೆಯನ್ನ ಬಿಟ್ಟು ಪರಾರಿಯಾಗಿತ್ತು. ಇನ್ನು ಚಿಕ್ಕಮ್ಮನ ಮಗಳಿಗೆ ಕಳಿಸಿದ್ದ ಫೋಟೋಗಳು ಹಾಗೂ ಮೆಸೇಜ್ಗಳನ್ನು ನೋಡಿ ವಿಸ್ಮಯ ತಂದೆ ತಾಯಿ ಕಿರಣ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರು. ಈ ವಿಚಾರ ಇಡೀ ಕೇರಳ ರಾಜ್ಯಾದ್ಯಂತ ಹಬ್ಬಿತ್ತು.
ಮಹಿಳಾ ಕಮಿಷನ್ ಕೂಡ ಕಿರಣ್ನ ಅರೆಸ್ಟ್ ಮಾಡಿ ತನಿಖೆ ನಡೆಸಿ ಅಂತ ಪೊಲೀಸರಿಗೆ ಸೂಚನೆ ಕೊಟ್ಟಿತ್ತು. ತನಿಖೆ ನಡೆಸಿದ ಪೊಲೀಸರು ಚಾರ್ಜ್ ಶೀಟ್ ಹಾಕಿದ್ರು. ಕೊನೆಗೆ ಕಿರಣ್ ಅಪರಾಧಿ ಅಂತ ಕೊಲ್ಲಂ ಅಡಿಷನಲ್ ಡಿಸ್ಟ್ರಿಕ್ಟ್ ಕೋರ್ಟ್ ತೀರ್ಪು ಕೊಡ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಿರಣ್ಗೆ ಹತ್ತು ವರ್ಷ ಜೈಲು ಶಿಕ್ಷೆ ಹಾಗೂ ಹನ್ನೆರಡು ಪಾಯಿಂಟ್ ಐದು ಲಕ್ಷ ದಂಡವನ್ನು ವಿಧಿಸಿ ಇವನನ್ನ ಜೈಲಿಗೆ ಕಳಿಸಲಾಯಿತು. ಕೇವಲ ಇದೊಂದೇ ಅಲ್ಲ, ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಲಾದ ಒಬ್ಬ ಪ್ರತಿಭಾ ಕೇಸ್ ಇರಬಹುದು, ತೆಲಂಗಾಣ ಮೂಲದ ಲಾವಣ್ಯ ಕತೆ ಇರಬಹುದು, ಕೇರಳದ ಕೃತಿ ಮೋಹನ್, ಹೈದರಾಬಾದ್ನ ಅಮರಾವತಿ, ಈಗ ವಿಸ್ಮಯ ಕೇಸ್. ಹೀಗೆ ಹೇಳ್ತಾ ಹೋದ್ರೆ ಒಂದಲ್ಲ ಎರಡಲ್ಲ ಅಂತ ಸಾವಿರಾರು ವರದಕ್ಷಿಣೆ ಕೇಸ್ಗಳು ನಮ್ಮ ಮುಂದೆ ಇವತ್ತಿಗೂ ಜೀವಂತವಾಗಿವೆ. ಹುಡುಗನಿಗೆ ಆಸ್ತಿ ಇದೆ ಅಂತಾನೋ ಅಥವಾ ಗವರ್ನಮೆಂಟ್ ಜಾಬ್ ಇದೆ ಅಂತಾನೋ ಹೆಣ್ಣು ಕೊಟ್ಟು ಮದುವೆ ಮಾಡೋ ತಂದೆ ತಾಯಂದಿರು ಈ ಎಲ್ಲಾ ವಿಡಿಯೋಗಳನ್ನ ನೋಡ್ಲೇಬೇಕು. ಈ ಎಲ್ಲಾ ವಿಡಿಯೋಗಳಿಗೆ ಸಂಬಂಧಪಟ್ಟ ಲಿಂಕ್ಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಡಲಾಗಿದೆ. ಇನ್ನು ನೀವು ವರದಕ್ಷಿಣೆ ಅಂತ ಕೊಡೋ ಹಣ ಹಾಗೂ ಆಸ್ತಿ ಎಲ್ಲವೂ ಇರುತ್ತೆ. ಆದ್ರೆ ಇಂಥವರಿಗೆ ನಿಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡಿದ್ರೆ ಕೊನೆಗೆ ನಿಮ್ಮ ಮಗಳನ್ನೇ ಈ ಲೋಕದಲ್ಲಿ ಇರದಂತೆ ಮಾಡ್ತಾರೆ ಇಂಥ ನರರೂಪದ ರಾಕ್ಷಸರು. ಇನ್ನು ಮೊದಲೇ ಹೇಳಿದಂತೆ ಯಾವುದೇ ಹೆಣ್ಣು ಮಗಳಿಗೆ ಯೋಗ್ಯ ಗಂಡ ಸಿಕ್ಕರೆ ಆ ಹೆಣ್ಣೆತ್ತ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಕ್ಕಂತೆ. ಒಂದು ವೇಳೆ ಕಟುಕ ಗಂಡ ಸಿಕ್ಕರೆ ಆ ಮಗಳು ಇವರ ಪಾಲಿಗೆ ಸತ್ತಂತೆ. ಈ ಮಾತು ವಿಸ್ಮಯ ನಾಯರ್ ವಿಚಾರದಲ್ಲೂ ನಿಜವಾಗಿದ್ದು ಹೆಣ್ಣೆತ್ತ ತಂದೆ ತಾಯಿಗಳು ಆದಷ್ಟು ಎಚ್ಚರವಾಗಿದ್ರೆ ಒಳ್ಳೆಯದು. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.